ಬೆಳಗ್ಗೆ ಬಂದ್ರಾ?
ಬೆಳಿಗ್ಗೆ ಬಂದಣ್ಣ.
ಸರ್, ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷ ತಮಗೂ ಶುಭಾಶಯ.
2024 ಈಗಾಗಲೇ ಒಂದಿನ ಕಳೆದೋಗಿದೆ.
24. ಒಂದಿನ ಕಳೆದೋಗಿದೆ.
ಈಗ 364 ದಿನ.
ಹ್ಞೂ ಹ್ಞೂ.
ಹೊಸ ವರ್ಷದ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅಣ್ಣ, ಇದು 24 ಭಾಳ ಒಳ್ಳೆ ವರ್ಷ ಅಂತ ಹೇಳ್ಬೋದು.
ಹಾಂ ಹ್ಞೂ ಹ್ಞೂ
ಹ್ಞೂ, 2024 ಭಾಳ ಒಳ್ಳೆ ವರ್ಷ.
ಹಾಂ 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 ಹಾಂ
23ಕ್ಕಿಂತ 24ನೇ ವರ್ಷ ಒಳ್ಳೆ ವರ್ಷ ಅಂತಂತ ಎಲ್ಲರೂ ಹೇಳ್ತಾರೆ.
ಹಾಂ ಹ್ಞೂ ಹೌದಾ? ಹಾಂ ಹಾಂ
ಹ್ಞೂ, ಹಂಗಾಗಿ ಈ ವರ್ಷದಲ್ಲಿ ವ್ಯಾಪಾರ, ವ್ಯವಹಾರ ಮತ್ತು ಜನಗಳಿಗೆ ಅನುಕೂಲ ಆಗ್ತಕ್ಕಂಥದ್ದು ಈ ವರ್ಷ ಭಾಳ ಚೆನ್ನಾಗಿದೆ.
ಹಾಂ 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 ಹೌದಾ?
ಹ್ಞೂ, ಭವಿಷ್ಯನೂ ಚೆನ್ನಾಗಿದೆ ತುಂಬ.
ಹ್ಞೂ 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 ಹಾಂ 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 ನೀವು ಏನಾದರೂ ಗುರಿಗಳು ಇಟ್ಕೊಂಡಿದ್ದೀರಾ 2024ಕ್ಕೆ?
2024ಕ್ಕೆ ನಾವು ವ್ಯಾಪಾರದಲ್ಲಿ ಚೆನ್ನಾಗಿ ಮುಂದುವರಿಬೋದು ಅಂತ ಗುರಿ ಇಟ್ಕೊಂಡಿದ್ದೀವಣ್ಣ.
ಹಾಂ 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 ಹಾಂ
ಹ್ಞೂ, ಆ ರೀತಿ ಇರೋದ್ರಿಂದ ಈ ವರ್ಷ ವ್ಯಾಪಾರ ಚೆನ್ನಾಗಿ ನಡಿಬೇಕು, ವ್ಯವಹಾರನೂ ಅಷ್ಟೇ ಚೆನ್ನಾಗಿ ನಡಿಬೇಕು.
ಹಾಂ ಹಾಂ ಹ್ಞೂ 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 ಹಾಂ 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 ಹಾಂ
ಬೆಳೆ, ಮಳೆ ಎಲ್ಲನೂ 2024ರಲ್ಲಿ ಭಾಳ ಚೆನ್ನಾಗಿ ಆಗಬೇಕು ಅಂತಂತ ಭವಿಷ್ಯನೂ ಇದೆ, ಚೆನ್ನಾಗಿ ನಡೆಯುತ್ತೆ.
ಹಾಂ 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 ಹಾಂ
ಈ ವರ್ಷ ಮಳೆಗಾಲ ಮುಂಚಿತವಾಗಲೇ ಸ್ಟಾರ್ಟ್ ಆಗಬೇಕು ಅಂತ ಒಂದು ಇದಿದೆ.
ಹಾಂ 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 ಆಯ್ತು.
ಕೆಲವರು ಈ ಜ್ಯೋತಿಷಿಗಳು ಮತ್ತು ಋಷಿಮುನಿಗಳು ಇಂಥವರೆಲ್ಲ ಈ 2024ನೇ ವರ್ಷನ ಭಾಳ ಒಳ್ಳೆ ವರ್ಷ ಅಂತಂತನ್ಬಿಟ್ಟು ಅವರು ವ್ಯಾಖ್ಯಾನ ಮಾಡಿದ್ದಾರೆ.
ಹಾಂ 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 ಹ್ಞೂ ಹಾಂ ಹಾಂ ಆಗಲಿ ಸರ್, ಒಳ್ಳೇದಾಗಲಿ ಅಲ್ವಾ?
ಹ್ಞೂ
ಸಕಾಲಕ್ಕೆ ಮಳೆ ಬರಲಿ, ಬೆಳೆ ಬರಲಿ ಅಲ್ವಾ?
ಹ್ಞೂ, ಈ ವರ್ಷ ಸ್ವಲ್ಪ ಮಳೆ ಬೆಳೆ ಚೆನ್ನಾಗಿ ಆಗುತ್ತೆ ಅಂತ ವ್ಯಾಖ್ಯಾನ ನುಡಿದಿದ್ದಾರೆ.
ಹಾಂ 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 ಎಲ್ಲರಿಗೂ ಆರೋಗ್ಯ ಲಭಿಸಲಿ ಅಲ್ವಾ?
ಆರೋಗ್ಯನೂ ಇದೆ.
ಹಾಂ ಹಾಂ
ಆಮೇಲಿನಿಂದ ಈ ಯಾವ ಹಿಂದೆ ಹೋದ ವರ್ಷ ಈ ಕೊರೋನಾ ಅಂತಕ್ಕಂಥದ್ದು ಇತ್ತಲ್ವ, ಈ ವರ್ಷ ಏನು ಕಂಟ್ರೋಲ್ಗೆ ಬಂದಿದೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ.
ಹಾಂ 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 ಸರಿ ಸರಿ ಸರ್.
ಅಂಥ
ಹಾಂ ಹಾಂ ಹಾಂ
ಕ್ರಿಟಿಕಲ್ ಆಗಿ ಏನು ಕೊರೋನಾ ಸ್ಟಾರ್ಟ್ ಆಗಲ್ಲ.
ಇಲ್ಲ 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 ಬಿಡಿ, 2024 ಕಳೆದೋಯ್ತು ಈಗ.
ಹಾಂ, ಕಳೆದೋಯ್ತು, 23 ಕಳೆದೋಯ್ತು.
ಹಾಂ, ನಾವು ಆಶಾದಾಯಕವಾಗಿರೋಣ, ಯಾವಾಗ ಇರೋಣ ಅಲ್ವಾ?
ಆಶಾದಾಯಕವಾಗಿ ಇರೋಣ. ಹ್ಞೂ,
ಏನೇ ಬಂದರೂ ನಾವು
ಎದುರಿಸ್ಬೇಕು, ಮುಖಾಮುಖಿ ಆಗೋಣ.
ಮುಖಾಮುಖಿ ಆಗೋಣ ಅಲ್ವಾ?
ಹೌದು.
ಒಳ್ಳೇದಾಗಲಿ ಸರ್.
ಹ್ಞೂ,
ಹೊಸ ವರ್ಷ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ವ್ಯಾಪಾರ ಆಗಲಿ ಅಲ್ವಾ?
ಹೊಸ ವರ್ಷ ಎಲ್ಲರಿಗೂ ಒಳ್ಳೇದಾಗಲಿ.
ಹಾಂ, ಯಾರ್ಯಾರು ಹಾಂ ಹಾಂ
ಹ್ಞೂ, ಇಡೀ ಜನತೆಗೇನೆ ವೀಕ್ಷಣೆ ಮಾಡ್ತಕ್ಕಂಥ ಜನತೆಗೆ ಇನ್ನೂ ತುಂಬ ಆರೋಗ್ಯದ ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಈ ವರ್ಷ ಆಗಲಿ ಅಂತ ನಾವು ಆಶಿಸುತ್ತೇವೆ.
ಹಾಂ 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 ಹ್ಞೂ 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 ಯಾಕಂದರೆ ಒಂದು ಸಂತೆ ಅನ್ನೋದು ಒಂದು ಬಹುತ್ವದ ಸಂಕೇತ ಅಲ್ವಾ?
ಹ್ಞೂ ಹ್ಞೂ, ಹೌದು ಹೌದು.
ಇಲ್ಲಿ ಅನೇಕ ವಿಷಯಗಳು ಇವತ್ತು ಅನಾವರಣ ಆಗುತ್ತೆ ಅಲ್ವಾ?
ಹಾಂ, ಹೌದು,
ಮನುಷ್ಯನ ಆರೋಗ್ಯ ಕೂಡ ಒಂದು ಪಾಯಿಂಟ್ ಅಲ್ವಾ ಇದು ಅಲ್ವಾ?
ಆರೋಗ್ಯನೇ ಮುಖ್ಯ. ಹೌದು.
ಈಗ ನೋಡಿ, ಎಷ್ಟೆಲ್ಲ ಜನ ಬಂದವ್ರೆ, ತಮ್ಮ ಹಳ್ಳಿ ಬಿಟ್ಟಿದ್ದಾರೆ, ಎಲ್ಲವೂ ನಾವು ಮರೆತು ಸಂತೆಯಲ್ಲಿ ಭಾಗವಾಗಿದ್ದಾರೆ ಅಲ್ವಾ?
ಹ್ಞೂ ಹ್ಞೂ, ಸಂತೋಷ ಭಾಗವಾಗಿದ್ದಾರೆ. ಹೌದು.
ಅವ್ರ ದೇಹ ಮನಸ್ಸೆಲ್ಲ ಹ್ಮ್.
ಈಗ ಅಣ್ಣ, ಸಂತೆನಲ್ಲಿ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾನೆ ಅಂತಂತಂದ್ರೆ ಅವನ ದಿನನಿತ್ಯದ ಏನಾದರೂ ಒಂದು ನಮ್ಮ ದಿನನಿತ್ಯದಲ್ಲಿ ಒಂದೆರಡು ರೂಪಾಯಿ ನಮಗೆ ಸಂಪಾದನೆ ಆಯಿತು, ನಮ್ಮ ಮನೆ ಸುಗಮವಾಗಿ ಇಟ್ಕೊಬೇಕು, ಸಂಸಾರ ಚೆನ್ನಾಗಿರ್ಬೇಕು, ಈ ರೀತಿ ಇರೋದ್ರಿಂದ ಸಂತೆಗೆ ಎಲ್ಲ ಜನಗಳು ಬಂದು ಆ ಒಂದು ಮರಿ ಮಾರಾಟದಲ್ಲಿ ಒಂದು 200 ರೂಪಾಯಿ ಅವನಿಗೆ ಆದಾಯ ಬಂತು ಅಂದರೆ ಅವನ ಮನೆಯಲ್ಲಿ ಒಂದು ರೇಷನ್ಗೆ ಅಂದರೆ ಅಕ್ಕಿ, ಬೇಳೆ ಇಂಥವಕ್ಕೆ ಭಾಳ ಅನುಕೂಲತೆ ಆಗುತ್ತೆ.
ಹಾ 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 ಹಾ. ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹೌದು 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 ಸರ್.
ಈ
ಯಾಕಂದ್ರೆ ನಾಗರಾಜು, ಈ ಅನುಭವಗಳು ಮನೆ ಹತ್ರ ಸಿಗಲ್ವಲ್ಲ ಸರ್?
ಹೌದು.
ಮನೆ ಹತ್ರ ಎಲ್ಲಿ ಸಿಗುತ್ತೆ?
ಆಮೇಲೆ ಮನೆ ಗೃಹಿಣಿನೂ ಅಷ್ಟೇ ಇಷ್ಟಪಡ್ತಾಳೆ.
ಹಾ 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 ಹಾ.
ಯಾಕೆ ಹೇಳು, ನನ್ನ ಗಂಡ ಇವತ್ತು ಒಂದು 200 ರೂಪಾಯಿ ತಗೊಂಡು ಬಂದು ನಮ್ಮ ಮನೆಗೆ ಆಗ್ತಕ್ಕಂಥ ಕಷ್ಟ ನಿವಾರಣೆ ಮಾಡಿದಾರಪ್ಪ, ನಮ್ಮ ಮೇಲೆ ಏನು ಇದು ಇಲ್ಲ
ಹೌದೌದು. ಹಾ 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 ಹಾ. ಹಾ, ಅದೇ ಅದೇ. ಹಾ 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 ಹಾ.
ಅಂತ ಅಂದ್ಬಿಟ್ಟು ಗೃಹಿಣಿ ಸಹನೂ ಆ ಮನೆತನದ ಮೇಲೆ ಇಷ್ಟಪಡ್ತಾರೆ,
ಇಷ್ಟಪಡ್ತಾರೆ, ಇಷ್ಟಪಡ್ತಾರೆ. ಅವ್ರಿಗೂ ಗಂಡಸರಿಗೆ ಪ್ರೋತ್ಸಾಹ ಕೊಡ್ತಾರೆ.
ಪ್ರೋತ್ಸಾಹ ಕೊಡ್ತಾರೆ.
ಒಳ್ಳೆ
ಅವನಿಗೆ ಒಂದು ಉದ್ಯೋಗ ಸಿಕ್ಕಿದಂಗೆ ಆಯಿತು.
ಒಳ್ಳೆ ಮಾತುಗಳು ಸರ್.
ಹಾಂ, ಹೌದು,
ಹೊಸ ವರ್ಷದಲ್ಲಿ ಒಳ್ಳೆ ವ್ಯಾಪಾರ ಆಗಲಿ, ಎಲ್ಲರಿಗೂ ಆರೋಗ್ಯ ಲಭಿಸಲಿ, ಆಮೇಲೆ ಯಾರ್ಯಾರು ನಿರುದ್ಯೋಗದಲ್ಲಿದ್ದಾರೆ ಅವರಿಗೆ ಉದ್ಯೋಗ ಸಿಗಲಿ.
ಆರೋಗ್ಯ ಲಭಿಸಲಿ. ಹಾಂ, ಈ ವರ್ಷ ಹೇಳಿದ್ದಾರೆ ಸರ್ಕಾರದಲ್ಲಿ, ಈ ಏನಾದ್ರೂ ನಿರುದ್ಯೋಗಿ ಸಮಸ್ಯೆನ ಬಗೆಹರಿಸ್ಬೇಕು ಅಂತ.
ಹಾ ಹಾ. ಹ್ಮ್. ಹಾ ಹಾ.
ನೋಡಬೇಕು, ಈ ವಿದ್ಯಾವಂತರು ಜಾಸ್ತಿ ಇದ್ದಾರೆ, ಜಾಸ್ತಿ ಇದ್ದಾರೆ.
ಇರ್ಲಿ, ಜಾಸ್ತಿ ಇದ್ದಾರೆ. ನಾವು ವಿದ್ಯಾವಂತರು ಈಗ ನಿರುದ್ಯೋಗಿಗಳು ಜಾಸ್ತಿ ಇದ್ದಾರೆ.
ಹಾಂ,
ಅವರು ತಮ್ಮ ಉದ್ಯೋಗವನ್ನು ಅವರೇ ಮಾಡ್ಕೋಬೇಕು, ಅವರೇ ಮಾಡ್ಕೋಬೇಕು.
ಅವರೇ ಮಾಡ್ಕೋಬೇಕು. ಹೌದು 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 ಹೌದು.
ಎಲ್ಲದಕ್ಕೂ ಸರ್ಕಾರನೇ ಕೊಡುತ್ತೆ ಅಂತ ನಾವು ಕೂರಬಾರ್ದು ಅಲ್ವಾ?
ಅಲ್ಲ, ಅವರೇ ಮಾಡ್ಕೊಬೇಕು ಅಂದರೆ ಸರ್ಕಾರ ಅದಕ್ಕೆ ಉತ್ತೇಜನ ನೀಡಬೇಕು.
ಹ್ಮ್. ಖಂಡಿತ ಕೊಡುತ್ತೆ.
ಹ್ಞೂ.
ಆಮೇಲೆ ಇವರು ಕಾರ್ಯಕ್ಷೇತ್ರವನ್ನು ಆರಿಸ್ಕೋಬೇಕು ಅಲ್ವಾ?
ಹಾಂ, ಹೌದು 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 ಹೌದು.
ಆರಿಸ್ಕೊಂಡು ಆದ್ರೆ ಮುಂದ್ ನಡೆದ್ರೆ ಅಲ್ವಾ? ಹಂಗಾಗಿ ಒಳ್ಳೇದಾಗ್ಲಿ ಸರ್.
ಇವತ್ತು.